ಪತ್ರ ಬರಹಗಾರರ ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಸದಸ್ಯರು ಚಿಕ್ಕನಾಯಕನಹಳ್ಳಿ ತಾಲೂಕಿನ ಉಪನೋಂದಣಾಧಿಕಾರಿಗಳನ್ನ ಭೇಟಿಯಾಗಿ ಅವರ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದ್ರು. ತಾಲೂಕಿನ ಉಪನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ಮನವಿ ಸಲ್ಲಿಸಿ ಮಾತನಾಡಿದ ಪತ್ರ ಬರಹಗಾರರ ಸಂಘದ ಅಧ್ಯಕ್ಷರು, ಪತ್ರ ಬರಹಗಾರರಿಗಾಗಿ ಪ್ರತ್ಯೇಕ ಲಾಗಿನ್ ಮತ್ತು ಉಪನೋಂದಣಿಯಲ್ಲಿ ನೋಂದಣಿಯಾದ ದಸ್ತಾವೇಜು ಹಾಳೆಗಳಿಗೆ ಬಿಕ್ಲಾಂ ಹಾಕುವುದು ಕಡ್ಡಾಯಗೊಳಿಸಬೇಕು. ಹೊರ ರಾಜ್ಯಗಳಲ್ಲಿ ಇರುವಂತಹ ಕಾನೂನನ್ನ ನಮ್ಮ ರಾಜ್ಯದಲ್ಲಿ ಅಳವಡಿಸಿ ಪತ್ರ ಬರಹಗಾರರ ಜೀವನಕ್ಕೆ ದಾರಿ ಮಾಡಿಕೊಡಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಕೆಎಚ್ ರಂಗನಾಥ್, ಕೃಷ್ಣಮೂರ್ತಿ, ವೇದಮೂರ್ತಿ, ಪ್ರಕಾಶ್, ಜಯಣ್ಣ ಮತ್ತಿತರರು ಹಾಜರಿದ್ದರು.
ಹೇಗೆ ಸಬ್ ರಿಜಿಸ್ಟರ್ ಹೆಂಗೆ ರಿಜಿಸ್ಟರ್ ಮಾಡಿಸ್ತಾರೆ, ಯಾವ ಲಾಗಿನ್ ಓಪನ್ ಮಾಡ್ತಾರೆ, ಅದು ಮೊದಲು ಉತ್ತರ ಕೊಡಲಿ ಸರ್ಕಾರ.
ಸರ್ಕಾರ.
ಸಾಧ್ಯನೇ ಇಲ್ಲ. ಪತ್ರ ಬರಹಗಾರ ಬಿಟ್ಟು ಯಾವ ಪತ್ರವನ್ನು ಲೋಡ್ ಮಾಡೋಕ್ಕೆ ಯಾರಿಗೂ ಅಧಿಕಾರವಿಲ್ಲ. ಕ್ಯಾನ್ಸಲ್ ಮಾಡೋಕ್ಕೆ ಕಾರಣ ಏನು ಉದ್ದೇಶ ಸಾಧ್ಯನೇ ಇಲ್ಲ. ಇದು ಅಧಿಕೃತವಾಗಿ ಏನೋ ಹೊರಡಿಸ್ಬಿಟ್ಟಿದ್ದಾರೆ. ಪತ್ರಕಾರ ಬೇಡವೇ ಬೇಡ, ಮಾಡೋರು ಯಾರು?
ಹಾಂ, ಮಾಡೋರು ಯಾರು? ಪತ್ರ ಮಾಡೋರು ಯಾರು?
ಪತ್ರ ಮಾಡೋರು ಹೇಳಿ ಮೊದಲು ಫಸ್ಟ್ ನಮಗೆ.
ಸರ್ಕಾರ ಖಜಾನೆಗೆ ಹಣ ತುಂಬ್ಸೋರು ಯಾರು?
ಸಬ್ ರಿಜಿಸ್ಟರ್ ಮಾಡ್ತಾರಾ?
ಇಲ್ಲ.
ಅವ್ರಿಗೆ ಆಗತ್ತಾ? ಒಂದೊಂದು ರಿಜಿಸ್ಟ್ರ್ ಒಂದೊಂದು ಥರ ಇರುತ್ತೆ, ಒಂದೊಂದು ಪಾರ್ಟಿಗಳು ಒಂದೊಂದು ಥರ ಇರ್ತವೆ. ಲೋಡ್ ಮಾಡೋರು ಕೊಡೋರು ಯಾರು ಲಾಗಿನಿಗೆ?
ನೋಂದಣಿ ಮತ್ತು ಮುದ್ರಾಂಕ ಇಲಾಖೆ ಪರವಾನಗಿ ಪಡೆದ ಪತ್ರ ಬರಹಗಾರರ ಸಂಘ ಚಿಕ್ಕನಾಯಕನಹಳ್ಳಿ ರವರಿಗೆ ಉಪ ನೋಂದಣಾಧಿಕಾರಿಗಳು, ನೋಂದಣಿ ಇಲಾಖೆ, ಚಿಕ್ಕನಾಯಕನಹಳ್ಳಿ ತಾಲೂಕು, Tumkur ಜಿಲ್ಲೆ. ಮಾನ್ಯರೇ, ವಿಷಯ: ಪತ್ರ ಬರಹಗಾರರ ಬೇಡಿಕೆ ಒತ್ತಾಯಿಸಿ ಧರಣಿ ನಡೆಸುವ ಬಗ್ಗೆ. ಹೀಗೆ ಒಂದು ವರ್ಷದ ಹಿಂದಲೂ ನಮ್ಮ ಪತ್ರ ಬರಹಗಾರರ ಬೇಡಿಕೆಗಳಿಗೆ ಸಂಬಂಧಪಟ್ಟ ಇಲಾಖೆಗಳಿಗೆ ಮತ್ತು ಸಂಬಂಧಪಟ್ಟ ಸಚಿವರುಗಳಿಗೆ ಮನವಿ ಸಲ್ಲಿಸುತ್ತಾ ಬಂದಿದ್ದು, ಪತ್ರ ಬರಹಗಾರರ ಬೇಡಿಕೆಗಳಿಗೆ ಯಾವುದೇ ಪ್ರತಿಕ್ರಿಯೆ ಇಲ್ಲದಂತಾಗಿದೆ. ಹೊರ ರಾಜ್ಯಗಳಲ್ಲಿ ಇರುವಂತೆ ನಮ್ಮ ರಾಜ್ಯದಲ್ಲೂ ಸಹ ಪತ್ರ ಬರಹಗಾರರಿಗೆ ಪ್ರತ್ಯೇಕ ಲಾಗಿನ್ ನೀಡುವುದು. ಕಂಡೀಷನ್ನು ಒಂದು ನೋಂದಣಿ ಆಗಿರುವ ಎಲ್ಲ ದಸ್ತಾವೇಜುಗಳಿಗೆ ಕಡ್ಡಾಯವಾಗಿ ಪತ್ರ ಬರಹಗಾರರಿಗೆ ಬಿಕ್ಲಂ ಕಡ್ಡಾಯಗೊಳಿಸುವುದು. ಪತ್ರ ಬರಹಗಾರರಿಗೆ ಸರ್ಕಾರದಿಂದ ಏಕರೂಪ ಅಧಿಕೃತ ಗುರುತಿನ ಚೀಟಿ I D card ನೀಡುವುದು. ಪತ್ರ ಬರಹಗಾರರು ಉಳಿವಿಗೆ ಪಡೆದ ಪತ್ರ ಬರಹಗಾರರು ಒಕ್ಕೂಟ ರಿಜಿಸ್ಟರ್ ವತಿಯಿಂದ ತಮ್ಮ ಇಲಾಖೆಗೆ ಮನವಿ ಪತ್ರವನ್ನು ಈ ಮೂಲಕ ಸಲ್ಲಿಸುತ್ತಾ ಮತ್ತು ನಮ್ಮ ಬೇಡಿಕೆ ಈಡೇರುವಂತೆ ಸರ್ಕಾರಕ್ಕೆ ಈ ಮೂಲಕ ಒತ್ತಾಯಿಸುತ್ತಿದ್ದೇವೆ. ಚಿಕ್ಕನಾಯಕನಹಳ್ಳಿ ಪತ್ರ ಬರಹಗಾರರ ಸಂಘ ಅಧ್ಯಕ್ಷರು.